ಇದು ಅತಿ ಪವಿತ್ರವಾದ ದಿನಗಳು. ಮೂಡಲು ಬಾಗಿಲು ಮುಳಬಾಗಿಲು Ugadi ಮತ್ತು Ramzan ಹಬ್ಬದ ಪ್ರಯುಕ್ತ ಸಮಸ್ತ ಮುಳಬಾಗಿಲು ತಾಲೂಕು ಮತ್ತು ನಾಡಿನ ಜನರಿಗೆ ಶುಭಾಶಯಗಳನ್ನು ಬಯಸ್ತಾ, ಈ ದಿನ ಮುಳಬಾಗಿಲಿನಲ್ಲಿ ಒಂದು ಆದರ್ಶ ಕಾರ್ಯಕ್ರಮ ಮೂಡಿಬರಬೇಕು. ಇಲ್ಲಿ ಹಿಂದೂ ಮುಸ್ಲಿಂ ಬಾಂಧವರೆಲ್ಲರೂ ಕೂಡ ನಾವು ಸಾಮರಸ್ಯವಾಗಿ ಬದುಕುವಂಥದ್ದಾಗಬೇಕು. ನಾವೆಲ್ಲರೂ ಕೂಡ ತಾಯಿ ಭಾರತಾಂಬೆಯ ಮಕ್ಕಳು, ಒಂದೇ ಕು- ಕುಟುಂಬ ಇದ್ದಂಗೆ, ಇಡೀ ನಮ್ಮ ದೇಶ, ನಮ್ಮ ಭಾರತ ದೇಶ ಒಂದು ಕುಟುಂಬ ಇದ್ದಂಗೆ, ನಾವೆಲ್ಲರೂ ಕೂಡ ಒಂದು ಕುಟುಂಬದ ಸದಸ್ಯರು, ಅಣ್ಣ ತಮ್ಮಂದಿರ ಥರ ನಾವೆಲ್ಲ ಬದುಕಿ ಬಾಳಿ ನಮ್ಮ ನಮ್ಮ ಸಂಪ್ರದಾಯಗಳ ರೀತಿಯ ಏನು ನಮ್ಮ ದೊಡ್ಡವರು, ನಮ್ಮ ಹಿರಿಯರು, ನಮ್ಮ ಪರಂಪರೆಯಲ್ಲಿ ನಾವು ಯಾವ ರೀತಿಯಾಗಿರ್ತಕ್ಕಂಥ ಹಬ್ಬಗಳನ್ನ ಸಾಮರಸ್ಯದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ, ಆ ರೀತಿ ಹಬ್ಬಗಳನ್ನ ಆಚರಣೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಆದರ್ಶವಾಗಿ ಸಮಾಜದಲ್ಲಿ ಯಾವುದೇ ಅಶಾಂತಿಯನ್ನು ನಿರ್ಮಾಣ ಮಾಡಲಿಕ್ಕೆ ವಾತಾವರಣವನ್ನ ಕ್ರೋಢೀಕರಿಸದಂತೆ ಎಲ್ಲರೂ ಕೂಡ ಸೌಹಾರ್ದಯುತವಾಗಿ ಹಬ್ಬಗಳನ್ನು ಆಚರಣೆ ಮಾಡ್ಕೊಂಡು ಬರಬೇಕು. ಈ ಒಂದು ಮುಳಬಾಗಿಲಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಹುಸೇನ್ ಮತ್ತು ನಮ್ಮ ನಾಗೇಶ್ ಅಣ್ಣ ಹಿರಿಯರು, ಇವರ ಒಂದು ಮಾರ್ಗದರ್ಶನದಲ್ಲಿ ಕನ್ನಡ ರಕ್ಷಣಾ ವೇದಿಕೆಯನ್ನು ಅವರು ಮುನ್ನಡೆಸ್ತಾ ಇದ್ದಾರೆ. ನಾವು ಭಾರತ ದೇಶದಲ್ಲಿ ನಾವು ಭಾರತೀಯ ಕಿಸಾನ್ ಸಂಘ, ರೈತಾಪಿ ವರ್ಗ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ಇವತ್ತು ಮುಳಬಾಗಿಲಿನಲ್ಲಿ ಹಬ್ಬದ ಸಂಭ್ರಮವನ್ನ ನಾವು ಸಮಸ್ತ ನಾಡಿನ ಮತ್ತು ತಾಲೂಕಿನ ಜನರಿಗೆ ಒಳ್ಳೆಯದನ್ನು ಬಯಸ್ತಾ ಈ ಸಂದರ್ಭದಲ್ಲಿ ದೇಶದ ಹಿತದೃಷ್ಟಿಯಿಂದ ಈ ನಾಲ್ಕು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ. ಜೈ ಭಾರತ್ ಮಾತೆ.